ಹಾಯ್ ಹಲೋ ನಮಸ್ತೆ ಗುರು, welcome back to my YouTube channel. ಏನಪ್ಪ ವಿಷಯ ಅಂತ ಅಂದರೆ, ನಮ್ಮ ಸಬ್ಸ್ಕ್ರೈಬರು ಮತ್ತು ನನ್ನ ಫಾಲೋವರ್ಸ್ಗಳು ಮತ್ತು ನನ್ನ ಫ್ರೆಂಡ್ಸು ಸುಮಾರು ಜನ ಕೇಳ್ತಿದ್ದಾರೆ, ಹಸುಗೆ ಏನಪ್ಪ ಮೇವು ಕೊಡ್ತೀಯಾ, ಏನು ಫೀಡ್ ಕೊಡ್ತೀಯಾ ಅಂತವ. ಆ ವಿಷಯವಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರು ಸ್ಕಿಪ್ ಮಾಡಬೇಡ್ರಿ. ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಿಂಗೆ ಸಪೋರ್ಟ್ ಮಾಡಿರಿ, ನಿಮ್ಮ ಈ ಹಳ್ಳಿ ಹುಡುಗನ ಬೆಳೆಸ್ರಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ನೋಡಿರಿ, ಆರಾಮ ಅಂತ ಏನು ಮೇವುಗಳನ್ನ ಕೊಡ್ತೀನಿ ಅಂತವ ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ಈಗ ಹೊಲ್ದತ್ರ ಬಂದಿದ್ದೀನಿ ನಾನು. ಯಾವ ಕಡ್ಡಿ ಅಂತ ಅಂದರೆ ಹಸಿರು ಮೇವನ್ನ ಏನು ಕೊಡ್ತೀನಿ ಅಂತವ, ಯಾವ ಕಡ್ಡಿನ ಕೊಡ್ತೀನಿ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ ಬರ್ರಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಸೂಪರ್ ನೇಪಿಯರ್ ಅಂದ್ಬಿಟ್ಟು. ಆಲ್ಮೋಸ್ಟ್ ಆಲ್ ಇದು ಕೂದಿದ್ದೀವಿ. ಕೂದಾಲೆ ಹತ್ತತ್ರ ಒಂದು 15 ದಿನ ಆಗಿದೆ. 15 ದಿನಕ್ಕೆ ಈ ಥರ ಬಂದೈತೆ. ಸಖತ್ತ ಬರುತ್ತೆ ಈ ಕಡ್ಡಿ, ಮತ್ತು ಒಳ್ಳೆ ಹಾಲು ಬೀಳುತ್ತೆ. ಇದು ಬಂದು ನಾನು ನಮ್ಮ ಫ್ರೆಂಡರ ಊರಲ್ಲಿ ಅಂದರೆ ಬೆಂಗಳೂರಲ್ಲಿದ್ದಾರೆ, ಅವ್ರ ಹತ್ರ ನಾನು ತಗೊಬಂದು ಹಾಕಿದ್ದು. ಚೆನ್ನಾಗೈತೆ ಈ ಕಡ್ಡಿ. ಇದು ಬಂದು ನಾನು ಮೂರನೇ ಕೊಯ್ಲಿಗೆ ಕೊಯ್ದಿರೋದು. ಮೂರನೇ ಕೊಯ್ಲು ಕೊಯ್ದು ಮುಗಿಸಿದ್ದೀನಿ. ಬಟ್ ಆಲ್ಮೋಸ್ಟ್ ಆಲು ಸುಮಾರು ಒಂದು 20-25 ಕಡ್ಡಿ ಬಿಟ್ಟೈತೆ ಒಳಗಡೆ. ನೋಡ್ರಿ ಹೆಂಗೆ ಬಿಟ್ಟೈತೆ ಅಂತವ, ಸಖತ್ತಾಗಿ ಬಿಟ್ಟಿದೆ. ಈ ಕಡ್ಡಿ ಮಾತ್ರ ಹೊಂದ್ಕೊಳ್ಳುತ್ತೆ, ಚೆನ್ನಾಗಿ ಒದ್ಕುತ್ತೆ. ಮತ್ತು ಹಸುಗಳು ಇಷ್ಟಪಟ್ಟು ತಿನ್ನುತ್ತೆ ಈ ಕಡ್ಡಿನ. ಜಾಸ್ತಿ ಬಲ್ತ್ರೆ ತಿನ್ಲಿಕ್ಕಾಗಲ್ಲ ಅಂದ್ಬಿಟ್ಟು ನಾವು ಸ್ವಲ್ಪ ಎಳೆ ಇದ್ದಾಗಲೇ ಕೂದ್ ಕೂದ್ ಹಾಕ್ಬಿಡ್ತೀವಿ. ಯಾಕಂತಂದರೆ ಜಾಸ್ತಿ ಇದೆ ಕಡ್ಡಿ. ಈ ಹೊಲ ಇಟ್ಕೊಂಡಿದ್ದೀವಿ, ಮತ್ತು ಅಲ್ಲಿ ಕೆಳಗಡೆ ಹೊಲ ಇಟ್ಕೊಂಡಿದ್ದೀವಿ, ಮತ್ತು ಇನ್ನೊಂದು ಮೇಲ್ಗಡೆ ಒಂದು ಇಟ್ಕೊಂಡಿದ್ದೀವಿ. ಮೂರು ಹೊಲ ಇಟ್ಕೊಂಡಿದ್ದೀವಿ. ಮೂರು ಹೊಲಕ್ಕೆ ಈ ಒಂದು ಹೊಲ ಕೂದಿ ಕೂದ್ ಕೂದಂಗೆ ಇನ್ನೊಂದು ಹೊಲ ಬರ್ತಾನೆ ಇರುತ್ತೆ. ಅದಕ್ಕೆ ನಾವು ಸ್ವಲ್ಪ ಕೂದಾಕ್ಬಿಡ್ತೀವಿ ಈ ಕಡ್ಡಿನ. ಈ ಕಡ್ಡಿ ಬಂದು ನೋಡ್ಲಿಕ್ಕೆ ಹಿಂಗಿದೆ. ನಾವು ಚೆನ್ನಾಗಿ ಕರೆಕ್ಟಾಗಿ ಮೇಂಟೈನ್ ಮಾಡ್ತು ಅಂತ ಅಂದರೆ ಈ ಕಡ್ಡಿ ಮುಂದೆ ಯಾವ ಕಡ್ಡಿನೂ ಇಲ್ಲ. ಒಳ್ಳೆ ಹಾಲು ಬೀಳುತ್ತೆ, ಒಂದು ಚೆನ್ನಾಗಿ ಬೀಳುತ್ತೆ ಹಾಲು. ಒಂದು ಕಡ್ಡಿ ಇಷ್ಟಪ್ಪ ಬರುತ್ತೆ, ಕಬ್ಬು ಬರುತ್ತಲ್ಲ ಆ ರೀತಿ ಬರುತ್ತೆ. ಬಟ್ ನಾವು ಚೆನ್ನಾಗಿ ನೋಡ್ಕೊಬೇಕು, ಒಳ್ಳೆ ಗೊಬ್ಬರ ಕೊಟ್ಟು ಒಳ್ಳೆ ನೀರು ಕೊಡ್ತಾಯಿದ್ರೆ ಯಾವುದಕ್ಕೂ ಕೊರತೆ ಇಲ್ಲ, ಆ ಥರ ಬರುತ್ತೆ ಈ ಕಡ್ಡಿ. ಬನ್ನಿ ದೊಡ್ಡ ತೋರಿಸ್ತೀನಿ, ದೊಡ್ಡ ಹೆಂಗೆ ಬೆಳೆದೈತೆ ಅಂತವ ಅಲ್ಲಿ. ಬಟ್ ಆದರೆ ಹೊಸ್ದಾಗಿ ಮಾಡ್ತಾ ಇರೋರು ಹಸುಗಳಿಗೆ ಹಸು ತರೋಕ್ಕಿಂತ ಮುಂಚೆ ಒಂದು 2 ತಿಂಗಳು, 2.5 ತಿಂಗಳು, 3 ತಿಂಗಳು ಇಂಚನೇ ಈ ಕಡ್ಡಿಗಳನ್ನ ಹಾಕೊಳ್ರಿ. ಯಾಕಂದ್ರೆ ಒಂದು ಸ್ವಲ್ಪ ಲೇಟಾಗಿ ಬರೋದು. ನಿಮಗೆ ಇದೇ ಕಡ್ಡಿ ಬೇಕು ಅಂತ ಅಂದರೆ ಒಂದು ಮೆಸೇಜ್ ಮಾಡಿರಿ ಬೇಕಾದ್ರೆ. ಈ ಕಡೆ ಸಾಧ್ಯ ಆದರೆ ಈ ಕಡೆ ಯಾರು ಇದ್ದರೆ ನಾನು ಕೊಡ್ತೀನಿ ಕಡ್ಡಿಗಳನ್ನ ಫ್ರೀಯಾಗೇ. ನನಗೆ ನನ್ನ ಫ್ರೆಂಡು ಫ್ರೀಯಾಗೆ ಕೊಟ್ಟಿದ್ದಾನೆ. ನಮ್ಮ ರೈತರು ಕೇಳಿದ್ರೆ ನಾನು ಫ್ರೀಯಾಗೆ ಕೊಡ್ತೀನಿ, ತಲೆ ಕೆಡಿಸ್ಕೋಬೇಡ್ರಿ. ಬಟ್ ಚೆನ್ನಾಗೈತೆ ಕಡ್ಡಿ.
ಹಸುಗಳಿಗೆ ತುಂಬ ಇಷ್ಟ ಆಗುತ್ತೆ ಈ ಕಡ್ಡಿ, ಚೆನ್ನಾಗೈತೆ. ನಾನು ನೋಡಿದ ಪ್ರಕಾರ ನಮ್ಮ ಹಸು ಬಂದು ಒಂದೇ ಒಂದು ಕಡ್ಡಿ ಹಿಂಗೆ ಒಂಚೂರು ತುಂಡೂ ಬಿಡಲ್ಲ, ಹಾಕಿದ ಕಡ್ಡಿ ಎಲ್ಲ ನೀಟಾಗಿ ಖಾಲಿ ಮಾಡ್ತವೆ ಹಸುಗಳು. ಇದರಲ್ಲಿ ಐರನ್ ಕಂಟೆಂಟು ಸಖತ್ತಾಗೈತೆ, ಮತ್ತು ಫೈಬರು ಇದೆಲ್ಲ ಒಳ್ಳೆ ಚೆನ್ನಾಗಿದೆ ಕಡ್ಡಿ, ಹಸುಗೆ ಇಷ್ಟ ಆಗುತ್ತೆ ಪಕ್ಕ. ತೋರಿಸ್ತೀನಿ ಬರ್ರಿ ಕಡ್ಡಿ ಹೆಂಗಿದೆ ಅಂತ ದೊಡ್ಡದಾಗೆ. ಬಟ್ ಇದು ನಾವು ಮೇಂಟೈನ್ ಮಾಡಿಲ್ಲ, ಚೆನ್ನಾಗೈತೆ ಕಡ್ಡಿ ನೋಡ್ರಿ ಹೆಂಗಿದೆ. ಇದು ಸ್ವಲ್ಪ ಬಲ್ತ್ಬಿಟ್ಟೈತೆ ಕಡ್ಡಿ, ಯಾಕಂದರೆ ಅಲ್ಲಿ ಮೇಗ್ಲೆಲ್ಲ ಕಡ್ಡಿ ಹಾಕಿದ್ವಲ್ಲ ಜೋಳದ ಕಡ್ಡಿನ, ಅದು ಖಾಲಿಯಾಗಿರಲಿಲ್ಲ, ಇದನ್ನು ಕೂದಿರಲಿಲ್ಲ, ಅದು ಖಾಲಿಯಾಗಿಲ್ಲ ಇನ್ನೂ. ಅದಕ್ಕೋಸ್ಕರ ಇದು ಕುಯ್ದಾನೆ ಹಿಂಗೆ ಬಿಟ್ಬಿಟ್ಟಿದ್ದೀವಿ. ಇವಾಗ ಇಲ್ಲಾಂದ್ರೆ ಬಲ್ತ್ಬಿಟ್ರೆ ಜಾಸ್ತಿ ತಿನ್ನಲ್ಲ ಹಸು. ಜಾಸ್ತಿ ಹಸುಗಳಿಗೆ ಎಳೆ ಕಡ್ಡಿನ ಹಾಕ್ಲಿಕ್ಕೆ ಶುರು ಮಾಡಿರಿ, ಎಳೆದಾಕಷ್ಟು ಚೆನ್ನಾಗಿರ್ತವೆ ಹಸುಗಳು. ಜಾಸ್ತಿ ಬಲ್ತ್ಬಿಟ್ರೆ ತಿನ್ನಲ್ಲ, ಬಲ್ತರು ತಿಂತವೆ. ಏನಪ್ಪ ಅಂತ ಅಂದರೆ ಅವಕ್ಕೆ ಮಿಷಿನ್ ಇರಬೇಕು, ಈ ಕಡ್ಡಿ ಕಟ್ ಮಾಡೋ ಮಿಷಿನ್ ಇದ್ದರೆ ಖಂಡಿತ ತಿಂತವೆ, ಯಾವುದನ್ನು ಬಿಡಲ್ಲ ಹಸುಗಳು, ನೀವೇನೇ ಹಾಕಿದ್ರು ತಿಂತವೆ. ಆದರೆ ಸುಮಾರು ಜನ ಕೇಳ್ತಾರೆ ಹೆಂಗೆ ಹಸಿರು ಮೇವನ್ನ ಕೊಡ್ತೀರಾ ಅಂತವ. ನಾನು ಏನಪ್ಪ ಹೇಳ್ತೀನಿ ಅಂತ ಅಂದರೆ, ಹಸಿರು ಮೇವು ಬೆಳಗ್ಗೆಯಿಂದ ಸಂಜೆ ಗಂಟ ಕೊಡೋದೇ ಅಲ್ಲ, ಒಂದು ಹಸುಗೆ ಇಷ್ಟು kg ಅಂತ ಇರುತ್ತೆ. ಟೋಟಲಾಗಿ ಒಂದು ಟೈಮ್ಗೆ ಹಸುಗೆ 25 kg ಇರುತ್ತೆ ಫೀಡಿಂದ ಮತ್ತು ಹಸಿರು ಮೇವಿಂದವ. ಫೀಡ್ ಬಂದು ಒಂದು 5 kg ಕೊಟ್ಟರೆ ಹಸಿರು ಮೇವನ್ನ 20 kg ಕೊಡಲೇಬೇಕು ಮಿನಿಮಮ್ಮು. ನಾನು ಅದೇ ಪಾಲಿಸಿನ ನಾನು ಪಾಲನೆ ಮಾಡ್ಕೊಂಡು ಬರ್ತಾಯಿದ್ದೀನಿ, ಅದಂತೂ ನಿಜ. ಅದಕ್ಕೆ ನಮ್ಮ ಹಸುಗಳು 8 ತಿಂಗಳಾಗಿದೆ ನಾನು ತಗೊಬಂದು ಹಸುನ. 8 ತಿಂಗಳಿಂದ ಏನು ಅವತ್ತು ಹಾಲು ಕೊಡ್ತಿದ್ದೋ ಅದೇ ಹಾಲು ಇವತ್ತು ಮೇಂಟೈನ್ ಮಾಡ್ತಾಯಿದ್ದೀನಿ. 1 ಲೀಟ್ರ್ ಡ್ರೌನ್ ಆಗುತ್ತೆ, 1 ಲೀಟ್ರ್ ಮೇಲ್ಗಡೆ ಹೋಗುತ್ತೆ. ಅದು ವೆರಿಫಿಕೇಷನ್ ಒಂದೊಂದು ಲೀಟ್ರ್ 2 ಲೀಟ್ರ್ ಅವೆಲ್ಲ ಏನು ಮಾಡೋಕ್ಕಾಗಲ್ಲ. ಆ ಟೈಮಲ್ಲಿ ಹಸುಗಳು ಸೆಮಿನಾರ್ಗೆ ಬಂದಾಗ ಅವೆಲ್ಲ ಆಲ್ಮೋಸ್ಟ್ ಕಡಿಮೆ ಆಗೇ ಆಗುತ್ತೆ, ಅವಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಬಟ್ ಹಸುನ ಇದೇ ಥರ ಮೇಂಟೈನ್ ಮಾಡಬೇಕು. ನೀವು ಅವತ್ತೇ ಸ್ಟಾರ್ಟಿಂಗ್ ಏನು ಮೇಂಟೈನ್ ಮಾಡಿದ್ರಿ ಫೀಡ್ ಕೊಡೋದನ್ನ ಕೊನೆಗಂಟ ಅದನ್ನೇ ಕೊಡಬೇಕು. ಇದು ಸ್ವಲ್ಪ ಹಾಲೇ ಹತ್ತತ್ರ 4 ತಿಂಗಳು ಬತ್ತು, 5 ತಿಂಗಳು ಬತ್ತು, ಇಲ್ಲ ಇದಕ್ಕೂ ಇವಾಗಲೂ ಅಷ್ಟೇ ಕೊಡಬೇಕಾ ಅಂದ್ಕೊಂಡೋದ್ರೆ ಹಸುಗಳು ಆಟೋಮೆಟಿಕ್ ಡೌನ್ ಆಗೋಯ್ತವೆ ಹಾಲು. ನೀವು ಅವತ್ತೇನು ಕೊಡ್ತಾಯಿದ್ದೀರ ಸ್ಟಾರ್ಟಿಂಗ್ ಡೇ ಏನು ಕೊಟ್ರಿ ಫೀಡ್ನ ಅದು ಕಂಟಿನ್ಯೂ ಮಾಡಲೇಬೇಕು. ಹಂಗಿದ್ರೆ ಮಾತ್ರ ಹಸುಗಳು ಆರೋಗ್ಯವಾಗಿರ್ತವೆ, ಹಾಲನ್ನು ಕೂಡ ನಿಲ್ಲಿಸಲ್ಲ, ಒಂದೇ ಸಮ ಹಾಲು ಕರ್ಕೊಂಡು ಹೋಗ್ತವೆ. ಮತ್ತು ಫೀಡ್ ವಿಚಾರ ಬತ್ತು ಅಂತಂದರೆ, ಡ್ರೈ ಫೀಡ್ ವಿಚಾರ ಬತ್ತು ಅಂತ ಅಂದರೆ ಅದನ್ನು ಹೇಳಿ ತೋರಿಸ್ಕೊಡ್ತೀನಿ ನಾನು ಏನೇನು ಹಾಕ್ತೀನಿ ಅಂತವ. ಈಗ ಒಂದು ಪ್ರಾಡಕ್ಟ್ನ ಚೇಂಜ್ ಮಾಡಿದ್ದೀನಿ, ಒಂದು ಚೆನ್ನಾಗಿ ಇನ್ನೊಂದು ಪ್ರಾಡಕ್ಟ್ ಹಾಕ್ತಾಯಿದ್ದಾಗ ಅದು ಸಖತ್ತಾಗಿತ್ತು. ಈಗ ಒಂದು ಪ್ರಾಡಕ್ಟ್ ಚೇಂಜ್ ಮಾಡಿದ್ದೀನಿ, ಅದೇನಾರ ಚೆನ್ನಾಗಿತ್ತು, ಏನೋ ಒಂದು ಸ್ವಲ್ಪ ವರ್ಕೌಟ್ ಆಗ್ತಿದೆ ಆ ಪ್ರಾಡಕ್ಟು.
ಅದು ಏನಾರ ಚೆನ್ನಾಗಿತ್ತು ಅಂತ ಅಂದರೆ ಅದನ್ನು ತೋರಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಆ ಪ್ರಾಡಕ್ಟ್ನ ತೋರಿಸೋದಿಲ್ಲ, ಇನ್ನು ಮಿಕ್ಕಿದ ಎರಡು ಪ್ರಾಡಕ್ಟ್ ತೋರಿಸ್ತೀನಿ. ಮತ್ತು ಹಳೆದ್ರೆ ಏನಾಗ್ತಿದೆ ಅದನ್ನು ಹೇಳ್ತೀನಿ. ಅದರಲ್ಲೂ ಹಾಲು ಚೆನ್ನಾಗಿ ಬೀಳುತ್ತೆ ಮತ್ತು ಫ್ಯಾಟ್ ಚೆನ್ನಾಗೈತೆ, ಹಾಲು ಡೌನ್ ಆಗಲ್ಲ. ಬನ್ನಿ ತೋರಿಸ್ಕೊಡ್ತೀನಿ. ನೋಡಿರಿ, ಕಾಣಿಸ್ತಿದೆಯಲ್ಲ ಮನೆ ಹತ್ರ ಹಾಕಿರೋದು, ಈ ತೋಟದೊಳಗಡೆ ಹಾಕಿದ್ದೀನಿ. ಇದಿನ್ನೂ ಕೂದಿಲ್ಲ, ಇದನ್ನು ಇನ್ನೂ ಇವಾಗ ಫಸ್ಟ್ ನೆಟ್ಟಿರೋದು, ಈಗ ಎಷ್ಟು ಉದ್ದ ಆಗೈತೆ. ಇವಾಗ ಸ್ಟಾರ್ಟ್ ಮಾಡಬೇಕು. ಇದೊಂದು ಸತಿ ಕೂದ್ಬಿಟ್ರೆ ನೀಟಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ರೆ ಮತ್ತೆ ಹೊಸ್ತಾ ಬರುತ್ತೆ. ಇದಕ್ಕೆ ಡ್ರಿಪ್ ಮಾಡಬೇಕಂತ ಇದ್ದೀನಿ. ಡ್ರಿಪ್ ಮಾಡೋದೊಂದು ವೀಡಿಯೋ ಬರುತ್ತೆ, ಅತಿ ಶೀಘ್ರದಲ್ಲಿ ಹಾಕ್ತೀನಿ. ನೋಡ್ರಿ, ಮತ್ತು ಇದು ನಾನು ಡೈರಿ ಫೀಡ್ ಕೊಡ್ತಾಯಿದ್ದೀನಿ. ಈ ಫೀಡ್ ಬಂದು ಚೆನ್ನಾಗೈತೆ, ಡೈರಿ ಫೀಡು ನಂದಿನಿದು. ಮತ್ತು ಹೇಳಿದ್ನಲ್ಲ ಇವಾಗ ಹೊಸ್ದಾಗಿ ಯೂಸ್ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು, ಇದ್ರ ನೇಮ್ ಹೇಳೋಕ್ಕಾಗಲ್ಲ ಈಗ. ಚೆನ್ನಾಗೈತೆ. ಇದು ಫುಲ್ ರಿಸಲ್ಟು ಇನ್ನೊಂದು 2 ದಿನ ಗೊತ್ತಾಗುತ್ತೆ, ಯಾಕೆ ಒಂದೇ ದಿನ ಗೊತ್ತಾಗಲ್ಲ. ಒಂದು ಇವಾಗ ನನ್ನ ಪ್ರಕಾರ ಒಂದು ಅರ್ಧ ಲೀಟ್ರು ಹೆಚ್ಚಿಗೆ ಬೀಳ್ತಿದೆ ಈ ಪೌಡ್ರಿಂದವ. ಇನ್ನೂ 1 ಲೀಟ್ರ್ ಬೀಳುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ಇದು ನೇಮ್ ಏನು ಹೇಳೋಕ್ಕೋಗಲ್ಲ, ಯಾಕಂದರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಹೇಳಿದ್ರೆ. ಚೆನ್ನಾಗೈತೆ ಅಂತ ಅಂದಮೇಲೆ ಇದು ಪಕ್ಕ ಖಂಡಿತವಾಗಿ ಇದ್ರದ್ದು ಏನು ನೇಮು ಅಂತ ಹೇಳ್ತೀನಿ. ಮತ್ತು ಇನ್ನೊಂದು ಏನಪ್ಪ ಹಾಕ್ತೀನಿ ಅಂತ ಅಂದರೆ ಎಲೆ ಬೂಸ ಹಾಕ್ತೀನಿ. ಇದು ಎಮ್ ಬ್ರ್ಯಾಂಡ್ ಎಲೆ ಬೂಸ, ಫುಲ್ಲು ಒಟ್ಟು ಸಖತ್ತಾಗೈತೆ ಹುಡುಗುಡಿಯಾಗೆ. ಇದೇನಕ್ಕಪ್ಪ ಹಾಕ್ತೀನಿ ಅಂತ ಅಂದರೆ ಇದರಿಂದ ಏನೂ ಯೂಸ್ ಇಲ್ಲ, ಹಸುಗಳಿಗೆ ಸ್ವಲ್ಪ ಹೊಟ್ಟೆ ತುಂಬಲಿ ಮೇವು ಫೀಡ್ ಜೊತೆ ಅಂದ್ಬಿಟ್ಟು ಆ ಕಾರಣಕ್ಕೆ ಈ ಎಲೆ ಬೂಸನ ಯೂಸ್ ಮಾಡ್ತೀನಿ. ಮತ್ತು ಇನ್ನೊಂದು ಐಟಮ್ ಯಾವುದಪ್ಪ ಅಂತ ಅಂದರೆ ಜೋಳದ ಪೌಡರ್ ಅಂತ ಬರುತ್ತೆ. ಅದು ಎಮ್ ಬ್ರ್ಯಾಂಡ್ ಇಲ್ಲ, ನಂದಿನಿದು ಜೋಳದ್ದು ಪೌಡರ್ ಬರ್ತದೆ, ನುಚ್ಚು ಪೌಡ್ರ್ ನುಚ್ಚು, ಅದನ್ನು ಯೂಸ್ ಮಾಡ್ತಿದ್ದೆ. ಇಷ್ಟು ದಿನ ಅದನ್ನೇ ಯೂಸ್ ಮಾಡಿದ್ದು, ಚೆನ್ನಾಗಿ ಬೀಳ್ತಾಯಿತ್ತು ಹಾಲು. ಅದೊಂದು ಸ್ವಲ್ಪ ಅಮೌಂಟ್ ಜಾಸ್ತಿ ಇತ್ತು. ಈಗ ಅದನ್ನು ಕೇಳಿದೆ, ಯಾರು ಫೀಡ್ ಕೊಡ್ತಾರಲ್ಲ ಅಂಗಡೀಲಿ, ಅಲ್ಲೋಗಿ ಕೇಳಿದೆ, ಅಣ್ಣ ಹಿಂಗೆ ಹಿಂಗೆ ಐತೆ, ಇದು ಸಖತ್ತಾಗೈತೆ ಅದೇ ಥರ, ಆದರೆ ಬಜೆಟ್ ಕಡಿಮೆ ಐತೆ, ಯೂಸ್ ಮಾಡಿರಿ ಚೆನ್ನಾಗಿ ಬರುತ್ತೆ ಹಾಲು, ಅದಕ್ಕಿಂತ 1 ಲೀಟ್ರ್ ಹಾಲು ಎಕ್ಸ್ಟ್ರಾ ಕೊಡುತ್ತೆ ಅಂತ ಅಂದರು. ಅದಕ್ಕೇ ಇದನ್ನು ಎತ್ಕೊಬಂದಿದ್ದೀನಿ. ಅದಕ್ಕೆ ನೋಡ್ತೀನಿ ಸಖತ್ತಾಗೈತೆ. ಏನಾರ ಚೆನ್ನಾಗಿ ಬೀಳ್ತು ಅಂದರೆ ಖಂಡಿತವಾಗಿ ನಿಮಗೆ ಇದನ್ನು ರಿವೀಲ್ ಮಾಡ್ತೀನಿ. ಅದು ಆ ಚೀಲದ ನೇಮ ಬೇಕು ಅಂದರೆ ಕಮೆಂಟ್ ಹಾಕ್ರಿ, ಆ ಚೀಲದ ನೇಮ್ಗೆ ಖಂಡಿತ ತಿಳಿಸ್ಕೊಡ್ತೀನಿ ಆ ಚೀಲದ ನೇಮ. ನಾವು ಯಾವ ರೀತಿ ಫೀಡ್ನ ಕೊಡ್ತೀನಿ ಅಂತ ಅಂದರೆ, ಡ್ರೈ ಫೀಡ್ನ ಬಂದು ನಾನು ನೀರಲ್ಲಿ ಕಲಸ್ಬಿಟ್ಟು ಕೊಡ್ತೀನಿ. ಒಂದು ಹಸುಗೆ ನಾನು ಬಟ್ಲು ಮಡಿಕೊಂಡಿದ್ದೀನಿ, ಒಂದು ಬೌಲು, ಅದರಲ್ಲಿ ಒಂದು ಸಲ 1 kg bowl, ಅದು 1 kg bowl. ನಾನು ಒಂದು ಹಸುಗೆ, ಯಾವ ಹಸುಗೆ ಎಂಥ ದೊಡ್ಡ ಹಸು ಇತ್ತು ಅಂತ ಅಂದರೆ ಆ ಹಸುಗೆ 2 kg dairy feed ಕೊಡ್ತೀನಿ. 1 kg ಇವಾಗ ತಗೊಬಂದಿನಲ್ಲ ಪೌಡ್ರು, ಅದನ್ನು ಕೊಡ್ತೀನಿ. ಇನ್ನು 1.5 kg ಬಂದು ಎಲೆ ಬೂಸ ಕೊಡ್ತೀನಿ, ಮತ್ತು ವಾಟ್ರ್ ಮಿಕ್ಸಿಂಗು ಅದೆಲ್ಲ ಸೇರಿಸಿ ಒಂದು 5 kg ಆಗುತ್ತೆ. ಅಷ್ಟನ್ನ ಒಂದು ಹಸುಗೆ ನಾನು ಕೊಡ್ತೀನಿ. ಒಟ್ನಲ್ಲಿ ನೀರು ಜೊತೆನೇ ಕಲಸಿ ಅದನ್ನು ಕೊಡ್ತೀನಿ. ಸ್ವಲ್ಪ ಅದಕ್ಕೆ ಮಿನರಲ್ ಮಿಕ್ಚರ್ನ ಹಾಕ್ತೀನಿ ಡೈರಿ ಫೀಡ್ ಜೊತೆ. ಮತ್ತು ಹಸ್ರು ಮೇವನ್ನ ಬಂದು ಒಂದೇ ಟೈಮ್ ಹಾಕೋದು ಬೆಳಿಗ್ಗೆ. ನಾನು ಹಸುಗೆ ತಿಂಡಿ ಕೊಟ್ಟು, ಹಸುನ ವಾಶ್ ಮಾಡಿ ತಿಂಡಿ ಕೊಟ್ಟು ಹಾಲು ಕರ್ದು ಆಚೆ ಕಡೆ ಕಟ್ಟಾಕಿದ್ರೆ 11 ಗಂಟೆ ಗಂಟ ಹಸು ಆಚೆ ಕಡೆನೇ ಇರುತ್ತೆ. 11 ಗಂಟೆ ಒಳಗಡೆ ಕಟ್ಟಾಕ್ಬಿಟ್ಟು ನಾನು ಹಸ್ರು ಮೇವನ್ನ ಹಾಕ್ತೀನಿ ಒಂದೇ ಟೈಮು. ಇನ್ನು ಮಧ್ಯಾಹ್ನ ಡಿಸ್ಟರ್ಬ್ ಮಾಡಲ್ಲ ಹಸುಗಳಿಗೆ, ಮಧ್ಯಾಹ್ನ ನೀರು ಕೊಡಲ್ಲ. ನಾನು ಬೆಳಿಗ್ಗೆ ಏನು ಹೊಟ್ಟೆ ತುಂಬ ನೀರು ಕುಡ್ಸಿರ್ತೀನಿ, ಅದರಲ್ಲೇ ಇರುತ್ತೆ ಹಸು. ಅದರಲ್ಲೇ ಸಂಜೆವರೆಗೂ ವೆಯ್ಟ್ ಮಾಡಿಸ್ತೀನಿ. ಹಸುಗೆ ಡಿಸ್ಟರ್ಬ್ ಮಾಡೋಕ್ಕೋಗಲ್ಲ ಮಧ್ಯ, ಅದು ಏನು ಮಲ್ಕಾಕುತ್ತೆ ಅದು ಮಲ್ಕಾಕೊಂಡೇ ಇರಬೇಕು. ಇನ್ನು ಸಂಜೆ 4:30 ಅಷ್ಟೊತ್ತಿಗೆ ಕೆಲಸಕ್ಕೆ ಹಿಡಿತೀನಿ. ಹಸುಗಳು ಮೇಂಟೈನ್ ಮಾಡ್ಕೊಂಡು ನೀಟ್ ಮಾಡ್ಕೊಂಡು ಹಸುಗಳು ತೊಳೆದು ಮತ್ತು ತಿರ್ಗಾ ಡೈರಿ ಮಾಮೂಲಿ ಫೀಡ್ ಕೊಟ್ಟು ಹಾಲು ಕರಿತೀನಿ. ಮತ್ತು 8:30 9 ಗಂಟೆ ಗಂಟ ಏನೂ ಹಾಕ್ಲಿಕ್ಕೆ ಹೋಗಲ್ಲ. ಅವು ನಾವು ಏನು ಹಾಕಿರ್ತೀವಿ ಫೀಡ್ನ ಅದನ್ನು ಮಲ್ಕು ಹೊಡಿಬೇಕು ಅವು ಹಸು. ಆ ಮಲ್ಕು ಹೊಡೆದಾದ್ಮೇಲೆ ನಿಲ್ಸಾದ್ಮೇಲೆ ನೋಡಿಬಿಟ್ಟು ತಿರ್ಗಾ ಹಸ್ರು ಮೇವು ಹಾಕ್ತೀವಿ. ದಿನಕ್ಕೆ ಎರಡೇ ಬಾರಿ ಹಸ್ರು ಮೇವು ಹಾಕ್ಬೇಕಾಗಿರೋದು, ಎರಡೇ ಬಾರಿ ನೀರು ತೋರಿಸ್ಬೇಕಾಗಿರೋದು. ನಾನು ತೋರಿಸ್ತಾ ಇರೋದು ನೀವು ಹೆಂಗೆ ತೋರಿಸ್ತೀರಂತ ಗೊತ್ತಿಲ್ಲ. ನಿಮ್ಗೆ ಹೆಂಗೆ ಗೊತ್ತಿದ್ರೆ ಹೊಸ್ದಾಗಿ ನೀವು ಹೆಂಗೆ ಮಾಡ್ತೀರ ಅದನ್ನು ಕಮೆಂಟ್ ಮಾಡಿರಿ. ಒಂದ್ಸಲ ಟ್ರೈ ಮಾಡ್ತೀನಿ ನಾನು. 2 ಬಾರಿ ನೀರು ಕುಡಿಸ್ತೀನಿ, 2 ಬಾರಿ ಮೇವು, 2 ಬಾರಿ ಫೀಡು ಅಷ್ಟೇ. ಇನ್ನು ಮಧ್ಯ ಮಧ್ಯ ಹೋಗಿ ಏಳ್ಸಿ ತಪ್ಪೆ ಎತ್ತಾಕೋದು, ಅದನ್ನು ಕ್ಲೀನ್ ಮಾಡೋದು ಅವೆಲ್ಲ ಏನೂ ಮಾಡೋಕ್ಕೋಗಲ್ಲ. ಹಸುಗಳ್ನ ಫ್ರೀಯಾಗಿ ಬಿಟ್ಬಿಟ್ಟಿದ್ದೀನಿ. ಅವು ಹೆಂಗೆ ಬೇಕು ಹಂಗಿರಲಿ ಅಂತವ. ಆ ಮನಸ್ಸು ತಪ್ಪೆ ಮೇಲೆ ಮಲ್ಕೊ ಒದ್ದಾಡಲಿ, ಏನಾರ ಮಾಡಲಿ, ನಾನು ಫುಲ್ ಫ್ರೀ ಬಿಟ್ಬಿಟ್ಟಿದ್ದೀನಿ ಹಸುಗಳನ್ನ. ಸಂಜೆ ಟೈಮಲ್ಲಿ ಬೆಳಿಗ್ಗೆ ಟೈಮಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊತೀನಿ, ನೀಟಾಗಿ ನೀರು ಹೊಡಿತೀನಿ, ಹಾಲು ಕರ್ಕೊತೀನಿ. ಹಸುಗಳು ತಪ್ಪೆ ಮೇಲೆ ಮಲ್ಕೋಬೇಕು, ಯಾಕಂದರೆ ಆವಾಗಲೇ ಆರೋಗ್ಯ ಚೆನ್ನಾಗಿರುತ್ತೆ. ನಾನು ನೋಡಿದ ಮಟ್ಟಿಗೆ ಸುಮಾರು ಕಡೆ ನೋಡಿದ್ದೀನಿ ಮತ್ತು ಕೇಳಿದ್ದೀನಿ. ಎಷ್ಟೋ ವರ್ಷಗಳ ಕಾಲ ಹಸುಗಳನ್ನ ತೊಳಿದೇನೆ ಮೇಂಟೈನ್ ಮಾಡ್ಕೊಂಡು ಸಕ್ಸಸ್ ಕಂಡಿರೋರು ತುಂಬ ಜನನೇ ಇದ್ದಾರೆ. ಅದೇ ಪಾಲನೆ ನಾನು ಮಾಡ್ತಾಯಿದ್ದೀನಿ. ಇಷ್ಟಿದೆ ಹಸುಗಳ ಬಗ್ಗೆ ನಾನು ತಿಳ್ಕೊಂಡಿರೋದು. ನಿಮಗೆ ಈ ವಿಡಿಯೋ ಹೇಗನ್ನಿಸ್ತು ಅಂತ ಗೊತ್ತಿಲ್ಲ. ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಕಮೆಂಟ್ ಹಾಕ್ರಿ, ಇಷ್ಟ ಆಯಿತು ಬ್ರೋ ಅಂದ್ಬಿಟ್ಟು. ಇಷ್ಟ ಇಲ್ಲ ಅಂತ ಅಂದರೆ ನೀವು ಮಾಡಿದ ತಪ್ಪು ಅಂತ ಅಂದ್ರೂ ಕಮೆಂಟಲ್ಲಿ ಹಾಕ್ರಿ, ತಿದ್ಕೊಂತೀನಿ ಏನು ಬೇಕು ಅದನ್ನು.
ಪ್ಲೀಸ್ ಸಪೋರ್ಟ್ ಮಾಡಿರಿ ಹಿಂಗೇನೆ. ನಿಮ್ಮ ಹಳ್ಳಿ ಹುಡುಗನ ಬೆಳೆಸ್ರಿ. ಇನ್ನು ಹೊಸ ಹೊಸ ವೀಡಿಯೋ ಬರುತ್ತೆ, ಬರ್ತಾನೆ ಇರುತ್ತೆ ಡೈಲಿ. ನಿಮ್ಗೇನಾರ ಡೌಟ್ಸ್ ಇತ್ತು ಅಂತ ಅಂದರೆ ಕಮೆಂಟ್ಸ್ ಮೂಲಕ ಹಾಕ್ರಿ. ಏನಾರ ಅದ್ರ ಬಗ್ಗೆ ತಿಳಿಸ್ಬೇಕು ಅಂತ ಅಂದರೆ ವೀಡಿಯೋ ಮುಖಾಂತರನೇ ತಿಳಿಸ್ತೀನಿ. ಪ್ಲೀಸ್ ನಿಮಗೆ ಗೊತ್ತಿರೋರಿಗೆ ವೀಡಿಯೋನ ಶೇರ್ ಮಾಡಿರಿ, ಹಿಂಗೆ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಬಾಯ್.